ಭೀಕರ ಬರಕ್ಕೆ ಕೈಕೊಟ್ಟ ಬೆಳೆಗಳು, ಉಪಜೀವನಕ್ಕೆ ಸಾಲದ ಮೊರೆ ಹೋದ ರೈತ. ಸಾಲ ಮರುಪಾವತಿ ವಿಳಂಬವಾಗಿದ್ದಕ್ಕೆ ರೈತನ ಪತ್ನಿ ಪುತ್ರನಿಗೆ ಗೃಹ ಬಂಧನದ ಶಿಕ್ಷೆ. ಬಡ್ಡಿ ಮೇಲೆ ಸಾಲ ನೀಡಿದ್ದ ಮಹಿಳೆಯಿಂದಲೇ ಮಹಿಳೆ ಯುವಕನ ಗೃಹ ಬಂಧನ ಆರೋಪ. ಪತ್ನಿ ಪುತ್ರನ ಗೃಹ ಬಂಧನದಲ್ಲಿ ಇಟ್ಟಿದ್ದಕ್ಕೆ ಮನನೊಂದು ವಿಷ ಸೇವಿಸಿದ ರೈತ ಆತ್ಮಹತ್ಯೆ. ಸಚಿವ ಸತೀಶ್ ಜಾರಕಿಹೊಳಿ ಪ್ರತಿನಿಧಿಸುವ ಯಮಕನಮರಡಿ ಕ್ಷೇತ್ರದಲ್ಲಿ ಅಮಾನವೀಯ ಕೃತ್ಯ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಸ್ಲಾಂಪುರ ಗ್ರಾಮದಲ್ಲಿ ಈ ಒಂದು ಘಟನೆಯಿಂದ ನೊಂದು ವಿಷ ಸೇವಿಸಿ ಆತ್ಮಹತ್ಯೆಗೆ ಶರಣಾದ ರೈತ ರಾಜು ಕೋತಗಿ. ಹನಿ ನೀರು, ತುತ್ತು ಅನ್ನ ನೀಡದೆ 2 ದಿನ ಪತ್ನಿ ಪುತ್ರನಿಗೆ ಗೃಹ ಬಂಧನದಲ್ಲಿಟ್ಟು ಶಿಕ್ಷೆ. ಇಸ್ಲಾಂಪುರ ಗ್ರಾಮದ ಸಿದ್ದವ್ವ ಬಯ್ಯನವರ್ ಎಂಬ ಹೆಸರಿನ ಮಹಿಳೆಯಿಂದ ಈ ಒಂದು ಕೃತ್ಯವನ್ನ ಎಸಗಲಾಗಿದೆ. ರಾಜು ಪತ್ನಿ ದುರ್ಗವ್ವ ಖೋತ್ಗಿ, ಪುತ್ರ ಬಸವರಾಜ್ ಕೋತ್ಗಿ ಗೃಹ ಬಂಧನದಲ್ಲಿರಿಸಿ ಸಿದ್ದವ್ವ ದಬ್ಬಾಳಿಕೆ ಮಾಡಿದ್ದಾಳೆ ಎಂಬ ಆರೋಪ ಕೇಳಿಬಂದಿದೆ.
ನಮ್ಮ ಅಪ್ಪ ನಮ್ಮನ್ನ ಕರ್ಕೊಂಡು ಹೋಗಿರ್ರಿ. ಅಲ್ಲಿ ನಾವು ಆದ್ನಿ ನಾನು ಕುಣ್ಸಂದ್ರೆ ನಮ್ಮ ಅಪ್ಪ ನಮ್ಮನ್ನ ಕಳಿಸಿನಿ. ಹರಿವತ್ತು ನಮ್ಮ ಅವ್ವ ಬಂದರು. ಅಲ್ಲಿಂದ ನಮ್ಮ ಅವ್ವನ ಅಲ್ಲಿ ಹಿಡ್ಕೊಂಡ್ರು. ಅಲ್ಲಿಂದ ಆ ತಾಪ ನಮ್ಮ ಅಪ್ಪ ಬಂದು ಎಣ್ಣೆ ಕೊಟ್ಟನ್ರಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ Kannada9 News.